ಎಲ್ಲರಿಗೂ ನಮಸ್ಕಾರ. ಹೊಸ್ದಾಗಿ ವಿಡಿಯೋ ನೋಡ್ತಿರೋರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಮೂವತ್ತರಿಂದ ನಲವತ್ತು ಮರಿ ಅಷ್ಟೇ ತರೋದು. ನಂದು ಈಗ ಸಾಕ ಮರಿನೂ ಕೂಡ ಕೊಡ್ತೀನಿ ಇಲ್ಲೇ.
ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡ್ರಿ.
ಸರ್ ನಮಸ್ತೆ, ನನ್ನ ಹೆಸರು ಚೇತನ್ ಕುಮಾರ್ ಅಂತ ಹೇಳ್ಬಿಟ್ಟು, ರಾಮಗಟ್ಟೆ ಗ್ರಾಮ, ಹಂದನಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್.
ನೀವು ಬರೀ ಬ್ರೀಡಿಂಗ್ ಪರ್ಪಸ್ ಮಾಡ್ತಾ ಇದ್ದೀರಾ ಇಲ್ಲ ಫ್ಯಾಟಿಂಗ್ ಮಾಡ್ತಾ ಇದ್ದೀರಾ?
ಸರ್ ನಮ್ ಮೇಜರ್ ಆಗಿ ಫ್ಯಾಟಿಂಗ್ ಪರ್ಪಸ್. ಬ್ರೀಡಿಂಗ್ ಏನಂದ್ರೆ ಇನ್ನು ಈಗ ಮೊದಲನೇ ಹಂತವಾಗಿ ಈಗ ಒಂದ್ ಹನ್ನೆರಡು ಮರಿ ಹಾಕೊಂಡು ಅದಕ್ಕೊಂದು ಟಗರ್ ಇಟ್ಕೊಂಡಿದೀನಿ. ನನ್ ಮೇಜರ್ ಆಗಿ ಇದನ್ನ ಫ್ಯಾಟ್ನಿಂಗ್ ಒಂದ್ ಮೂರ್ ತಿಂಗಳಿಗೆಲ್ಲ ಬ್ಯಾಚ್ ಕೊಬ್ಬಿಸ್ಬಿಡೋದು, ಮಾರೋದು, ಆ ತರ ಇದ್ ಮಾಡ್ತಾ ಇದೀನಿ ಸರ್.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಇದು?
ಮೂರು ವರ್ಷ ಸರ್ ಇಲ್ಲಿ.
ಮೂರು ವರ್ಷದಿಂದ ಬರೀ ಅಟ್ಟಣಿಕೆ ಪದ್ಧತಿನೇ ಮಾಡ್ತಾ ಇದ್ದೀರಾ?
ಹೌದು, ಅಟ್ಟಣಿಕೆ ಪದ್ಧತಿ. ಅಂದ್ರೆ ಫಸ್ಟ್ ಒಂದ್ ವರ್ಷ ಪೂರ್ತಿ ನೆಲದಲ್ಲಿ ಅವಾಗ ಮೇಕೆ ಸಾಕಿದ್ವಿ. ಅವಾಗ ಬ್ರೀಡಿಂಗ್ ಮಾಡ್ಬೇಕಂತೇಳಿ ಮೇಕೆ ಸಾಕಿದ್ವಿ.
ಹಾ.
ಮೇಕೆ ಏನಂತಂದ್ರೆ ಬೈಲ್ ಅಡ್ಡಾಡೋ ಜಾತಿ, ಅದ್ ಹಂಗಾಗಿ ಸ್ವಲ್ಪ ಕಷ್ಟ ಅನಿಸ್ತು ಬೈಲೆಲ್ಲ ಓಡಾಡ್ಸ್ಕೊಂಡು ಇದ್ ಮಾಡುವ, ಯಾಕಂದ್ರೆ ಎಲ್ಲ ಬೆಳೆ ಬೆಳೆದಿರ್ತಾರೆ, ಸುಮ್ನೆ ಹಿಂಸೆ ಅನಿಸ್ತು. ಆ ಅದಾದಾಗ ನಾವು ಈಗ ಮೇಕೆನ ಶೆಡ್ಡಕ್ ಸಾಕೋದಕ್ ಟ್ರೈ ಮಾಡಿದಾಗ ಸ್ವಲ್ಪ ಹಿಂಸೆ ಅಂತ ಹೇಳಿ ನಾವೇನ್ ಮಾಡಿದ್ವಿ, ನಾಟಿ ಮರಿಗೆ ಬಂದ್ವಿ. ಫಸ್ಟ್ ನಾಟಿ ನಮ್ ಭಾಗದ ಲೋಕಲ್ ವೈಟ್ ಕುರಿಗಳನ್ನ ತಂದ್ವಿ. ಅವು ಯಾಕ ನಮಗ್ ಗ್ರೋತ್ ಅಷ್ಟು ಚೆನ್ನಾಗ್ ಕಾಣ್ಲಿಲ್ಲ, ಸಕ್ಸಸ್ ಆಗ್ಲಿಲ್ಲ ಬ್ಯಾಚ್ಗಳು. ಹಂಗಾಗಿ ತಿರ್ಗಾ ಮತ್ತೆ ಕೆಂಗೂರಿಗೆ ಹೋದ್ವಿ. ಕೆಂಗೂರಿಗೆ ಹೋದಾಗಿಂದ ಎರಡು ವರ್ಷದಿಂದ ಕಂಟಿನ್ಯೂಸ್ ಆಗಿ ಕೆಂಗೂರಿನೇ ಆಗ್ತಾ ಬರ್ತಾ ಇದೀವಿ.
ಈಗ ನಾಟಿಗಿಂತ ಕೆಂಗೂರಿ ನಿಮಗೆ ಗ್ರೋತಿಂಗ್ ಚೆನ್ನಾಗಿ
ಕೆಂಗೂರಿ ಒಳ್ಳೆ ಫ್ಯಾಟ್ನಿಂಗ್ ಅಂದ್ರೆ ಯಾರು ಶೆಡ್ ಅಲ್ಲಿ ಸಾಕರು ನಮ್ಗೆಲ್ಲ ಬೆಸ್ಟ್ ಅದು.
ಬೆಸ್ಟ್.
ಫ್ಯಾಟ್ನಿಂಗ್ ಒಳ್ಳೆ ತೂಕ ಬರುತ್ತೆ, ಹಂಗಾಗಿ ಅದು ಬೆಸ್ಟ್. ನಾವ್ ಹಾಕ ಫೀಡ್ಗೆ ಮೇವ್ಗೆಲ್ಲ.
ಮರಿ ಈ ಮರಿ ಎಲ್ಲಿಂದ ತರ್ತಾ ಇದ್ದೀರಾ ಸರ್?
ಸರ್ ಕೂಕನ್ಪಲ್ಲಿ ಹೊಸಪೇಟೆ.
ಕೂಕನ್ಪಲ್ಯ.
ಹೌದು, ಅಲ್ಲಿಂದನೇ
ಈಗ ಅಲ್ಲಿ ಮರಿ ಹೆಂಗ್ ಸೆಲೆಕ್ಷನ್ ಮಾಡ್ತೀರಾ ಸರ್ ನೀವು?
ಸರ್. ಮರಿ ಬಂದ್ಬಿಟ್ಟು ನನ್ಗೆ ಅಲ್ಲಿ ನೋಡ್ತೀವಿ ಸ್ವಲ್ಪ, ಅಂದ್ರೆ ಒಂದ್ ಇಂಚ್ ಕೊಂಬು, ಒಂದ್ ಇಂಚು ಅಥವಾ ಎರಡ್ ಇಂಚ್ ಕೊಂಬಿರ್ಬೇಕು, ಒಂದ್ ಮೂರ್ ತಿಂಗಳು ನಾಲ್ಕ್ ತಿಂಗಳು ಮೇಲಾಗಿರ್ಬೇಕು ಆಲ್ರೆಡಿ ಮರಿ, ಹಾಲ್ ಬಿಟ್ಟಿರ್ಬೇಕು, ಆ ತರದ್ ಮರಿಗಳು ನೋಡ್ಕೊಂಡ್ ತಗೊಂಬರ್ತೀವಿ. ಆ ಒಟ್ಟು ಏನಾದ್ರು ನಾವು ವ್ಯಾಪಾರ ಮಾಡ್ತಿದೀವಿ ಅಂತಂದ್ರೆ ಅದ್ರಾಗೆ ಒಂದ್ ಮೂರು ನಾಲ್ಕು ಈ ತರ ಸಣ್ಣ ಮರಿಗಳು ಹಾಕಿರ್ತಾರೆ. ಹಂಗಾಗಿ ನೋಡ್ಕೊಂಡು ಅದನ್ನ ತೆಗೆದ್ಬಿಟ್ಟು ಆದಷ್ಟು ತರೋದಕ್ ಟ್ರೈ ಮಾಡ್ತೀವಿ. ಹಂಗೇನಾದ್ರು ವ್ಯವಹಾರ ಏನಾದ್ರು ಜಾಸ್ತಿ ದುಬಾರಿ ಅನ್ಸ್ದಾಗ ಅವನು ಸೇರ್ಸ್ ಹಾಕೊಂಡ್ ಬರ್ತೀವಿ, ಅವನ್ನ ಜಾಸ್ತಿ ಕೇರ್ ಮಾಡ್ಕೊಂಡು ಸ್ವಲ್ಪ ಅವನು ಉಳಿಸ್ಕೊಂತೀವಿ.
ನೀವು ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಎಲ್ಲ ದೂರ ಆಗಲ್ಲ ಸರ್ ನಿಮಗೆ?
ದೂರ ಆಗುತ್ತೆ, ಬಟ್ ಈಗ ನಮ್ಗೆ ಲೋಕಲ್ ಈ ಭಾಗದಲ್ಲಿ ಸಿಗೋದು ಅಂತಂದ್ರೆ ಇವ್ ಅಲ್ಲೇ ಆ ಕಡೆನೆ ಸಿನ್ನೂರು, ಗಂಗಾವತಿ, ಕೊಪ್ಪಳ ಮತ್ತೆ ಕೂಕನ್ಪಲ್ಲಿ ಆ ಭಾಗನೇ ಈ ಮರಿ ಪೂರ್ತಿ ಮೇಜರ್ ಆಗಿ ಸಿಗೋದು. ಇಲ್ಲಿ ಗೌರಿಬಿದ್ನೂರು ಮತ್ತೆ ಇಲ್ಲೆಲ್ಲ ಸಿಗುತ್ತೆ. ಅಲ್ಲೆಲ್ಲ ಏನಂದ್ರೆ ತಂದ್ ಮಾರ್ತಾರೆ, ಗಣಸಿ, ಚನ್ನರಾಯಪಟ್ಟಣ, ಗೌರಿಬಿದ್ನೂರೆಲ್ಲ ತಂದ್ ಮಾರ್ತಾರೆ. ಅದು ನಮ್ಗೆ ಬಲ್ಕ್ ಆಗಿ ತಗೊಳೋವಾಗ ವರ್ಕೌಟ್ ಆಗಲ್ಲ, ಹಂಗಾಗಿ ಅಲ್ಲಿಂದಾನೇ ತಗೊಂಬಂದ್ಬಿಡ್ತೀವಿ.
ಈಗ ಅಷ್ಟು ದೂರ ಜರ್ನಿ ಮಾಡ್ಕೊಂಡ್ ಬಂದಿರುತ್ತಲ್ಲ, ಮರಿಗೆ ಏನು ಪ್ರಾಬ್ಲಮ್ ಆಗಲ್ವಾ?
ಮರಿ ಸ್ವಲ್ಪ ಸ್ಟ್ರೆಸ್ ಆಗಿರುತ್ತೆ. ಸ್ಟ್ರೆಸ್ ಆಗಿ ಐದ್ ದಿನ ಬಂದ್ಬಿಟ್ಟು ಅದಕ್ಕೆ ನಾವು ಇದನ್ನ ಬೆಲ್ಲದ ನೀರು ಮತ್ತೆ ಈ ತರ ಇದನ್ನ ಕೊಟ್ಕೊಂಡ್ಬಿಟ್ಟು ಮೇಂಟೈನ್ ಮಾಡ್ತೀವಿ. ಆ ಬಿಸಿನೀರ್ ಕೊಟ್ಕೊಂತ ಒಂದ್ ಹದಿನೈದು ದಿನ ಬಿಸಿನೀರ್ ಕೊಟ್ಕೊಂಡು ನಾವು ವೆದರ್ ಸೆಟ್ ಮಾಡಿಸಿ ಆಮೇಲಿಂದ ನಾವು ಅದಕ್ಕೆ ಇದನ್ನ ಹಾಕಂತೀವಿ, ವ್ಯಾಕ್ಸಿನೇಷನ್ ಗಳೆಲ್ಲ ಹಾಕಂತೀವಿ.
ಈಗ ನೀವು ಸಂತೆಲಿ ತೂಕ ಪಕ್ಕ ಅಲ್ಲಿ ತೂಕದ ಮೇಲೆ ಸಿಗ್ತಾವ ಮರಿ ಏನಾದ್ರು?
ಇಲ್ಲ, ಸಂತೆಯಲ್ಲಿ ತೂಕದ ಮೇಲೆ ಸಿಗಲ್ಲ. ನಾವೊಂದ್ ಅಂದಾಜು ಇದ್ ಮಾಡ್ಕೊಂಡು ತೂಕದ ಮೇಲೆ ತರ್ತೀವಿ. ಇಲ್ಲಿ ಬಂದ್ಬಿಟ್ಟು ನಾನೇನ್ ಮಾಡ್ತೀನಿ, ತೂಕಕ್ಕೆ ಕನ್ವರ್ಟ್ ಮಾಡ್ತೀನಿ. ನಾನು ತಂದಿದ್ದಿನ ಇಲ್ಲಿ ತೂಕಕ್ಕೆ ಕನ್ವರ್ಟ್ ಮಾಡಿ ನಾನ್ ಕೊಡೋರ್ಗೆ ಇಲ್ಲಿ ಬಂದಾಗ ಇಲ್ಲಿಂದ ಹೋಗ ಅಲ್ಲಿಗೆ ಲಾಂಗ್ ಜರ್ನಿ ತರಕ್ಕಾಗಲ್ಲ ಅಂದ್ರೆ ಐದ್ ಮರಿ ಹತ್ ಮರಿ ಎಲ್ಲ ಇಲ್ಲಿ ನನ್ನ ಹತ್ರನೇ ಬಂದ್ ತಗೊಂಡೋಗ್ತಾರೆ. ಅವ್ರಿಗೆ ನಾನು ಏನ್ ತಂದಿರ್ತೀನಿ ಅದ್ರ ಮೇಲೆ ಒಂದ್ ಇಪ್ಪತ್ ಮೂವತ್ ರೂಪಾಯಿ ಇಟ್ಬಿಟ್ಟು ಮಾರ್ಬಿಡ್ತೀನಿ ಕೆಜಿಗೆ.
ನೀವು ಫ್ಯಾಟ್ನಿಂಗ್ ಅಲ್ದಲೇನೆ ಮರಿನೂ ಸಹ ಕೊಡ್ತಾ ಇದ್ದೀರಾ ಈ ಭಾಗದ ರೈತರಿಗೆ ಕೊಡ್ತಾ ಇದ್ದೀರಾ.
ಸಾಕಮರಿನೂ ಕೂಡ ಕೊಡ್ತೀನಿ ಇಲ್ಲೇನ, ಸಾಕಮರಿ ಕೊಡ್ತೀನಿ. ಮತ್ತೆ ಮಟನ್ ಕೂಡ ಅಷ್ಟೇ, ಬಲ್ಕ್ ಆಗಿ ಯಾರಾದ್ರೂ ಆರ್ಡರ್ ಕೊಟ್ರು ಅಂತಂದ್ರೆ ಒಂದ್ ಹದಿನೆಂಟರಿಂದ ಇಪ್ಪತ್ತು ಕೆಜಿ ಒಬ್ರು ಆರ್ಡರ್ ಕೊಟ್ರು ಅಂದ್ರೆ ಅದನ್ನು ಇಲ್ಲೇ ಕಟ್ ಮಾಡಿ ಕೊಡೋ ವ್ಯವಸ್ಥೆನೂ ಮಾಡ್ಕೊಡ್ತೀನಿ ನಾನು.
ಹಾ, ನೀವೇ ಕಟಿಂಗ್ ಮಾಡಿ ಕೊಡೋ ವ್ಯವಸ್ಥೆ ಮಾಡಿ.
ನಾವೇ ಇಲ್ಲೇ ಕಟಿಂಗ್ ಮಾಡ್ಬಿಟ್ಟು ಇಲ್ಲೇ ಕೊಡ್ತೀವಿ ನಾವು.
ನೀವು ಎಲ್ಲೂ ಲೋಕಲ್ ಮಾರ್ಕೆಟಿಗೆ ಹೋಗಿ ಸೇಲ್ ಮಾಡೋದು ಆ ಥರ?
ಇಲ್ಲ ಸರ್, ನನ್ಗೆ ಇಲ್ಲೇ ಬಂದು ಆಲ್ರೆಡಿ ಒಂದ್ ಮೂವತ್ ಮೂವತ್ತೈದು ಕೆಜಿ ಆಗ್ಬಿಟ್ರೆ ಸಾಕು ಮರಿ, ಇಲ್ಲೇ ಬಂದು ತಗೊಂಡೋಗೋದಕ್ಕೆ ಇದ್ ಮಾಡ್ತಾರೆ. ಈಗ ನೀವು ನೋಡ್ಬೋದು ಎಲ್ಲ ಮಾರ್ಕ್ ಮಾಡಿ ಹೋಗಿರ್ತಾರೆ. ಆತರ ಅವರು ಮಾರ್ಕ್ ಮಾಡಿ ಹೋದ್ರೆ ಅವ್ರಿಗೆ ಯಾವತ್ ಬೇಕಾಗಿರುತ್ತೆ ಅವತ್ ಬಂದು ತಗೊಂಡೋಗ್ತಾರೆ ನಮ್ಗೆ.
ಅವ್ರು ಸೆಲೆಕ್ಷನ್ ಮಾಡಿದ್ದ ನೀವು ಕಟಿಂಗ್ ಮಾಡಿ ಕೊಡ್ತೀರಾ.
ಸೆಲೆಕ್ಷನ್ ಅವ್ರು ನಾವ್ ನಾವೇ ಅವ್ರನ್ನ ಒಳಗ್ ಬಿಡ್ತೀವಿ. ಅವ್ರಿಗೆ ಯಾವ್ದ್ ಮರಿ ಬೇಕೋ ಅದೇ ಮರಿ ತಗೊಂಡ್ ಸೆಲೆಕ್ಷನ್ ಮಾಡ್ತಾರೆ. ಸ್ಕೇಲ್ ಮಾಡಿಸ್ಕೊಂಡಿದೀವಿ, ಸ್ಕೇಲ್ ಒಳಗ್ ಹಾಕ್ತಂತಾರೆ ಅವರೇ ತೂಕಕ್ಕೆ. ಅವ್ರಿಗೆ ಯಾವ್ದ್ ಬೇಕು ಸೆಲೆಕ್ಷನ್ ಮಾಡಿದಾಗ ಆ ತೂಕದ ಲೆಕ್ಕದಾಗೆ ನಾವು ಮರಿ ಮಾರಾಟ ಮಾಡ್ತೀವಿ.
ಈಗ ಲೈವ್ ವೇಟ್ ಏನು ಕೊಡ್ತಾ ಇದ್ದೀರಾ ಸರ್?
ಸರ್ ನಾಲ್ನೂರು ರೂಪಾಯಿ ಕೆಜಿ ಲೈವ್ ವೇಟ್ ಅಂತ ಕೊಡ್ತಾ ಇದೀವಿ.
ನಾನ್ನೂರು ರೂಪಾಯಿ.
ಹ್ಮ್
ನಿಮ್ದೀಗ ಬ್ರೀಡಿಂಗ್ ಪರ್ಪಸ್ ಏನು ಮಾಡ್ತೀನಿ ಅಂದ್ರಲ್ಲ, ಅವನ್ನ ನಾಟಿವೇ ಮಾಡ್ತೀರಾ ಇಲ್ಲ ಅದು ಏನಾರ?
ಹಾ ಸರ್. ಸರ್ ಕೆಂಗುರಿ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟೇ ಐತೆ. ಯಾಕೆಂತಂದ್ರೆ ನಮ್ಮ ಭಾಗದ ವೈಟ್ ಮರಿಗಳಿಗೆ ಬಂದ್ರೆ ಜಾಸ್ತಿ ಅವು ತುಪ್ಪ ಕತ್ತರಿಸ್ಬೇಕು, ಈ ತರದ್ದೆಲ್ಲ ಸ್ವಲ್ಪ ರಿಸ್ಕ್ ಇದೆ. ಆ ಮತ್ತೆ ಆ ಮರಿ ಬಂದ್ಬಿಟ್ಟು ಒಳ್ಳೆ ತೂಕ ಬರುತ್ತೆ. ನನ್ನ ಹತ್ರನೇ ಒಂದ್ ಮರಿ ಹುಟ್ಟಿದೆ, ಈಗ ಆಲ್ರೆಡಿ ಒಂದ್ ಎಂಟ್ ಕೆಜಿ ಐತೆ ಮರಿ, ಅದೆಲ್ಲ ಒಂದು ಮುಕ್ಕಾಲ್ ತಿಂಗಳು. ಆ ತರ ತೂಕ ನಮಗೆ ನಾಲ್ಕ್ ಕೆಜಿ ತೂಕ ಬರ್ತಾ ಐತೆ ಅಂತಂದ್ರೆ ಮರಿ ನಮ್ಗೆ ಉಳಿಸುತ್ತೆ ಆರಾಮಾಗಿ. ಎರಡ್ ಕೆಜಿದ್ ಮರಿ ತಗೊಂಡ್ರು ಇನ್ ಎರಡ್ ಕೆಜಿಗೆ ನಮ್ಗೊಂದ್ ಸ್ವಲ್ಪ ಉಳಿಸ್ಕೊಡುತ್ತೆ.
ಈಗ ಅಲ್ಲೇ ವಾತಾವರಣಕ್ಕೂ ಇಲ್ಲೇ ವಾತಾವರಣಕ್ಕೂ ಮ್ಯಾಚ್ ಆಗ್ತಾವ ಸರ್? ಈಗ ಅಲ್ಲಿಕ್ಕೆ
ಆಗುತ್ತೆ ಸರ್. ಈಗ ನಮ್ದು ನಮ್ದು ಅವ್ರದಕ್ಕೂ ಹೋಲಿಸ್ಕೊಂಡ್ರೆ ಸ್ವಲ್ಪ ವೇರಿಯೇಷನ್ ಐತೆ ಅಷ್ಟೇ. ಈಗ ನಮ್ ಭಾಗಕ್ಕೂ ಮಳೆ ಕಮ್ಮಿ ಹೇಳ್ಬೇಕು ಅಂದ್ರೆ ಚಿಕ್ಕನಾಯಕನಹಳ್ಳಿ, ಶಿರಾ ಮತ್ತೆ ನಮ್ದೇನ್ ಚಿತ್ರದುರ್ಗ ಈ ಭಾಗ ಏನೈತೆ ಫುಲ್ ನಮ್ ಭಾಗಕ್ಕೂ ಅಷ್ಟೇನ್ ಮಳೆ ಮೇ ಜಾಸ್ತಿ ಇರಲ್ಲ. ಹಂಗಾಗಿ ಆ ಭಾಗಕ್ಕೂ ನಮ್ ಭಾಗಕ್ಕೂ ಮ್ಯಾಚ್ ಆಗುತ್ತೆ. ಬಟ್ ಏನಂದ್ರೆ ಸ್ಟಾರ್ಟಿಂಗ್ ತಂದ್ ಹದಿನೈದು ದಿನ ಸ್ವಲ್ಪ ಬಿಸಿನೀರಲ್ಲಿ ಮೇಂಟೈನ್ ಮಾಡ್ಕೊಬೇಕು ಮರಿಗಳನ್ನ.
ಹಾ, ನೀವು ಯಾವ ತರ ಸೆಲೆಕ್ಷನ್ ಮಾಡ್ತೀರಾ? ಯಾವ್ದಾರು ಹಿಡಿದು ತೋರಿಸ್ತೀರಾ ಸರ್ ನೀವು?
ಹಾ ಸೆಲೆಕ್ಷನ್
ಅಲ್ಲಿ ಈಗ ತಂದಿರೋ ಬ್ಯಾಚ್ ಅದು
ಬರ್ತವ್ರಿ. ಹೌದೌದು, ಇದ್ರಲ್ಲಿ ಆಲ್ರೆಡಿ ಈಗ ತಗೊಂಡಿರ್ತಾರೆ ಮರಿಗಳನ್ನೆಲ್ಲ, ಅಲ್ಲೇ ತಗೊಂಡೋಗಿದ್ದಾರೆ ನೋಡಿ. ನಾನು ಹೇಳಿದ್ನಲ್ಲ, ಅಲ್ಲ ಅಂದ್ರೆ ತಗೊಂಡೋಗ್ತಾ ಇರ್ತಾರೆ ಅವ್ರಿಗೆ ಬೇಕಾದ್ ಬೇಕಾಗಿದ್ದು.
ಈಗ ಸೆಲೆಕ್ಷನ್ ಆಯತ್ತೆ ಮರಿ ಎಲ್ಲ ಇದೆ. ಹಾ,
ನೋಡ್ರಿ ಕೊಂಬು ನಾನು ಹೇಳಿದ್ನಲ್ಲ, ಕೊಂಬು ಬಂದಿರ್ಬೇಕು. ಕೊಂಬು ಬಂದಿದೆ ಅಂದ್ರೆ ಮರಿ ಆಲ್ರೆಡಿ ಅದ್ ಹಾಲ್ ಬಿಟ್ಟು ಚೆನ್ನಾಗ್ ಒಳ್ಳೆ ಆಕ್ಟಿವ್ ಆಗಿರುತ್ತೆ ಮರಿ. ಮತ್ತೆ ಸ್ವಲ್ಪ ನೋಡೋದಕ್ಕೂ ಬೀಸಾಗಿರ್ಬೇಕು, ನೋಡೋದಕ್ಕೂ ಮರಿ ಚೆನ್ನಾಗಿ ಶೈನ್ ಆಗಿ ಕಾಣಿಸ್ಬೇಕು. ಆ ತರ ನೋಡ್ಬಿಟ್ಟು ಸೆಲೆಕ್ಷನ್ ಮಾಡ್ಕೊಂಡ್ ತರ್ತೀವಿ. ತೀರಾ ಸಣ್ಣ ಮರಿ ಇದ್ರೆ ಆದಷ್ಟು ತೆಗಿಯೋದಕ್ಕೆ ಟ್ರೈ ಮಾಡ್ತೀವಿ. ವ್ಯಾಪಾರ ಏನಾದ್ರೂ ಸ್ವಲ್ಪ ಡಿಮ್ಯಾಂಡ್ ಮಾಡಿ ಅವ್ರ ಏನಾದ್ರು ಇದ್ ಮಾಡಿದಾಗ ಅವನು ಸೇರ್ಸ್ ಹಾಕೊಂಬಿಟ್ಟು ಅವಾಗ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಮಾಡ್ಕೊಂತೀವಿ ಇಲ್ಲೇನ, ಆ ತರ ಮಾಡ್ತೀವಿ
ಏನ್ ರೇಟಿಂದ ತರ್ತಾ ಇದೀರಾ ಸರ್ ಮರಿ? ಅಲ್ಲಿ ಏನ್ ರೇಟ್ ಬೀಳ್ತಾವ ನಿಮ್ಗೆ?
ಸರ್. ನಮ್ಗೊಂದ್ ಆರು ಮುಕ್ಕಾಲ್ ಸಾವಿರದಿಂದ ಎಂಟ್ ಸಾವಿರ ತನಕ ಮರಿ ಬೀಳುತ್ತೆ.
ಆರು ಮುಕ್ಕಾಲಿಂದ ಎಂಟು.
ಅದು ಮಾರ್ಕೆಟಿಂಗ್ ಇದ್ರ ಮೇಲೆ ಸಿಚುಯೇಷನ್, ಡಿಮ್ಯಾಂಡ್ ಹೆಂಗಿರುತ್ತೆ ಅದನ್ನ ನೋಡ್ಕೊಂಡು ರೈಸ್ ಆಗುತ್ತೆ.
ಈಗ ನೀವು ಇದೇ ಟೈಮಿಂಗ್ಸ್ ಅಲ್ಲಿ ಮರಿ ತರಬೇಕು ಅಂತ ಇರುತ್ತಾ ಇಲ್ಲ ಯಾವ ಎನಿ ಟೈಮ್ ಅಲ್ಲಿ?
ನಾವೇನಿಲ್ಲ ಸರ್, ಆತರ ಏನಿಲ್ಲ. ನಾನು ಎರಡ್ ತಿಂಗ್ಳಿಗೆ ಒಂದ್ಸಲಿ ಕರೆಕ್ಟ್ ಆಗಿ ಬ್ಯಾಚ್ ತಗೊಂಡ್ಬಿಡ್ತೀನಿ. ಈಗ ಆಲ್ರೆಡಿ ಮೂರ್ ಬ್ಯಾಚ್ ತಂದಿದ್ದೀನಿ ನಾನು. ಎರಡ್ ತಿಂಗ್ಳಿಗೆ ಆಲ್ರೆಡಿ ಮೂರ್ ಬ್ಯಾಚ್ ತಂದಿದ್ದೀನಿ ನಾನೀಗ. ಅಂದ್ರೆ ಇಲ್ಲೇ ಮರಿ ತಂದ್ ಮರಿ ಸೇಲ್ ಮಾಡಿರೋದ್ರಿಂದ ಮೂರ್ ಬ್ಯಾಚ್ ತಂದ್ಬಿಟ್ಟಿದ್ದೀನಿ ಆಲ್ರೆಡಿ.
ಈಗ ಇದಕ್ಕೆ ಫೀಡಿಂಗ್ ಯಾವ ತರ ಮಾಡ್ತಾ ಇದೀರಾ ಸರ್?
ಫೀಡ್ ಬಂದ್ಬಿಟ್ಟು ಸರ್ ನಾವು ಬೆಳಗ್ಗೆ ಸಂಜೆ ಬಂದ್ಬಿಟ್ಟು ಜೋಳ ಹಿಂಡಿ ಮತ್ತೆ ಫೀಡ್ ಕೊಡ್ತೀವಿ ಬೆಳಿಗ್ಗೆ ಸಂಜೆ. ಮತ್ತೆ ತಿರ್ಗಿ ಮಧ್ಯಾಹ್ನ ಎರಡ್ ಟೈಮ್ ಮೇವು ಕೊಡ್ತೀವಿ ಸರ್ ನಾವು, ರಾಗಿ ಹುಲ್ಲು.
ನೀವು ಬಿಟ್ಟು ರಾಗಿ ಹುಲ್ ಬಿಟ್ರೆ ಬೇರೆ ಯಾವ್ದು ಹಸಿ ಫುಡ್ ಕೊಡಲ್ಲ.
ಬೇರೆ ಯಾವ್ದು ಏನ್ ಕೊಡ್ತಾ ಇಲ್ಲ, ಬರೀ ರಾಗಿ ಹುಲ್ಲಲ್ಲೇ ಮೇಂಟೈನ್ ಮಾಡೋದು. ಮಧ್ಯಾಹ್ನ ಬೆಳಿಗ್ಗೆ ಹತ್ತು ಗಂಟೆಗೆ ಒಂದ್ಸಲಿ, ಮಧ್ಯಾಹ್ನ ಎರಡು ಗಂಟೆಗೆ ಒಂದ್ಸಲಿ ರಾಗಿ ಹುಲ್ಲು.
ಇನ್ ಬಿಟ್ರೆ ಬೆಳಗ್ಗೆ ಆರು ಗಂಟೆಗೆ ಒಂದ್ಸಲಿ, ಮತ್ತೆ ತಿರ್ಗಾ ಸಂಜೆ ಆರು ಗಂಟೆಗೆ ಒಂದ್ಸಲಿ ಫೀಡು ಅಷ್ಟೇ ಸರ್.
ನೀವು ಎಕ್ಸ್ ಇದು ಈ ಕಾಯಿಲೆ ಏನಾದ್ರು ಏನಾದ್ರು ಬರ್ತಾವ ಇಲ್ಲಿ?
ಕಾಯಿಲೆ ಬರ್ತಾನೆ ಇರ್ತವೆ ಸರ್. ಅದಕ್ಕೆ ಶೀತ ಮತ್ತೆ ಕೆಮ್ಮು ಕೆಮ್ಮು ಆಲ್ಮೋಸ್ಟ್ ಅದ್ ಏನ್ ಮಾಡಿದ್ರು ಕಂಟ್ರೋಲ್ ಆಗ್ತಿಲ್ಲ, ಅದು ಧೂಳಿಗೆ ಅಂತೇಳಿ ಅಲರ್ಜಿ ಟೈಪ್ ಇದಾಗಿದೆ. ಇನ್ನು ಅದು ಅದನ್ ಬಿಟ್ಬಿಟ್ರೆ ಈ ಶೀತ ಬರ್ತಾ ಇರುತ್ತೆ ಮೈನೆ, ಮತ್ತೆ ಇವು ಏನು ಗೊರ್ಸ್ ಕಾಯಿಲೆಗಳು ಆತರ ಬರ್ತಾ ಇರುತ್ತೆ. ನಾವು ನೋಡ್ಕೊಂತ ಇರ್ಬೇಕು, ಇಮಿಡಿಯೇಟ್ ಆಗಿ ಮರಿ ಸಪರೇಟ್ ಮಾಡ್ಕೊಂಡು ಟ್ರೀಟ್ಮೆಂಟ್ ಮಾಡಿಸ್ತಾರೆ.
ಮೇಜರ್ ಅಂದ್ರೆ ಯಾವ ಕಾಯಿಲೆ ಬರುತ್ತೆ?
ಮೇಜರ್ ಆಗಿ ನಾನ್ ನಾನ್ ನೋಡ್ದಂಗ್ ಬರ್ತಾ ಇರೋದೇ ಜ್ವರ, ಜ್ವರ ಜಾಸ್ತಿ ಬರ್ತಾ ಇರುತ್ತೆ. ಇನ್ ಬದೇ ಬಿಟ್ರೆ ಗೆರಸ್ಲು ಅದ್ ಬರ್ತಾ ಇರುತ್ತೆ.
ಈ- ಈಗ ನೀವು ಅಟ್ಟಣಿಕೆ ಪದ್ಧತಿ ಚೆನ್ನಾಗಿರುತ್ತಾ ಇಲ್ಲ ಬಿಟ್ಟು ಬೈಲೆ ಮೇಯ್ಸೋ ಚೆನ್ನಾಗಿರುತ್ತಾ?
ಬೈಲಾಗ್ ಮೇಯ್ಸಿದ್ರೆ ಮರಿ ಲಾಸ್ ಆಗುತ್ತೆ, ನಾವ್ ಅನ್ಕೊಂಡಷ್ಟು ತೂಕನ ಪಡೆಯೋದಕ್ಕಾಗಲ್ಲ ಬೈಲಲ್ಲಿ ಬಿಟ್ಟು ಮೇಯ್ಸೋದಾದ್ರೆ. ಅದೇ ಅಟ್ನ ಪದ್ಧತಿ ಪದ್ಧತಿ ಆದ್ರೆ ನಾವ್ ಮರಿ ಏನ್ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತೀವಿ, ಈಗ ಒಂದ್ ಐದ್ ಕೆಜಿ ಬರುತ್ತೆ ಅಂತ ನಾವ್ ನಿರೀಕ್ಷೆ ಮಾಡ್ತಿದ್ರೆ ಐದರಿಂದ ಆರ್ ಕೆಜಿ ತನಕ ತರ್ಬೋದು, ಕನಿಷ್ಠ ನಾಲ್ಕ್ ನಾಲ್ಕರ ಮೇಲೆ ಇರುತ್ತೆ. ಅದೇ ನಾವು ಬೈಲಲ್ಲಿ ಬಿಟ್ಟಾಗ ಅಷ್ಟು ಯಾವ್ದೇ ಕಾರಣಕ್ಕೂ ತರಕ್ಕಾಗಲ್ಲ, ಯಾಕಂದ್ರೆ ಓಡಾಡ್ತಿರುತ್ತಲ್ಲ ಮರಿ, ಅದು ಸ್ಟ್ರೈನ್ ಆಗಿ ವೆಯ್ಟ್ ಲಾಸ್ ಆಗುತ್ತೆ ಮರಿಗೆ.
ಇದು ಒಂದ್ ನಾಟಿ ಗ್ರೋತ್ ಆಗಲ್ಲ ಅಂದ್ರೆ ಇದು ಎಷ್ಟ್ ತಿಂಗ್ಳಿಗೆ ಎಷ್ಟ್ ಕೆಜಿ ಗ್ರೋತ್ ಆಗ್ಬೋದು ಇದು?
ಇದು ಐದರಿಂದ ಏಳು ಕೆಜಿ ತನಕ ಗ್ರೋತ್ ಬರುತ್ತೆ ಸರ್.
ನಾಟಿದು?
ಇದು ನಾಟಿದ್ ಬಂದ್ಬಿಟ್ಟು ನನ್ ಪ್ರಕಾರ ಒಂದ್ ಮೂರರಿಂದ ನಾಲ್ಕು ಕೆಜಿ ಒಳಗೆ ಮರಿ ಅದು.
ಹಂಗಾಗಿ ನಿಮಗೆ ಗ್ರೋತಿಂಗ್ ಪರ್ಪಸ್ಸಿಗೆ ಇದು.
ಗ್ರೋತಿಂಗ್ ಪರ್ಪಸ್ಗೆ ಇದೇ ಬೆಸ್ಟ್ ಬ್ರೀಡ್. ಇದು ಇದು ಬಿಟ್ರೆ ಎಳಗ ಬರುತ್ತೆ. ಎಳಗ ಬಂದ್ಬಿಟ್ಟು ಅದು ಸ್ವಲ್ಪ ರ್ಯಾಶ್, ಅದು ನಾವ್ ಈ ತರ ಬಿಟ್ಟು ಸಾಕ್ತಿವಿ ಅನ್ನೋದಕ್ಕಾಗಲ್ಲ, ಕಟ್ಟಾಕ್ ಸಾಕ್ಬೇಕು.
ಹಾ.
ಕಟ್ಟಾಕ್ ಸಾಕ್ದಾಗ ಸ್ಪೇಸ್ ಜಾಸ್ತಿ ತಾಣತ್ತೆ. ಮತ್ತೆ ನಾವು ಬಕ್ರೀದ್ ಪರ್ಪಸ್ ಏನ್ ನೋಡೋದಕ್ ಹೋಗಲ್ಲ, ನಮ್ ಮಾಮೂಲಿ ಲೋಕಲ್ ಹಬ್ಬಗಳು ಇರ್ತವೆ, ಅವರೇ ಬಂದು ಇಲ್ಲೇ ಬುಕ್ ಮಾಡ್ತಾ ಇರ್ತಾರೆ, ತಗೊಂಡೋಗ್ತಾ ಇರ್ತಾರೆ. ಹಂಗಾಗಿ ಬಕ್ರೀದ್ ಪರ್ಪಸ್ ನಾವ್ ಯಾವ್ದೇನ್ ಬ್ಯಾಚ್ ಮಾಡಲ್ಲ
ಈಗ ನೀವು ಡಾಕ್ಟ್ರನ್ನೇ ಕಾಯ್ತೀರ ಮೆಡಿಸಿನ್ಗೆ ಇಲ್ಲ ನೀವೇ ಮಾಡ್ಕೊಂತೀರ?
ಸರ್. ನಾವೇ ಏನ್ ಇದನ್ನ ಸಣ್ಣದು ಪುಟ್ಟದೆಲ್ಲ ನಾವೇ ಮಾಡ್ಕೊಂತೀವಿ. ಹಂಗೆ ತೀರಾ ಸ್ವಲ್ಪ ಏನಾದ್ರು ಮರಿ ಕ್ರಿಟಿಕಲ್ ಆಯ್ತು ಅಂತಂದಾಗ ಡಾಕ್ಟರ್ನ ಕರ್ಸ್ಕೊಂತೀವಿ. ಮೇಯ್ನ್ ಆಗಿ ಡಾಕ್ಟ್ರು ಯಾವಾಗ ಬರ್ಬೇಕಾಗುತ್ತೆ ಅಂದ್ರೆ ನಾವು ಫಸ್ಟ್ನೇ ದಿನ ಮರಿ ನೋಡ್ಕೊಂಡೇ ಇದ್ರೆ, ಅಂದ್ರೆ ಯಾವಾಗ ಹುಷಾರಾಗುತ್ತೆ ಮರಿ ಯಾವಾಗ ನೋಡ್ಕೊಂಡೇ ಇದ್ರೆ ಆ ಡಾಕ್ಟರ್ ಬರ್ಬೇಕಾಗುತ್ತೆ. ಅವತ್ತೇ ನಾವು ನೋಡ್ಕೊಂಡ್ವಿ ಅಂದ್ರೆ ಏನ್ ಡಾಕ್ಟರ್ ಅವಶ್ಯಕತೆ ಇಲ್ಲ.
ಇದಕ್ ವ್ಯಾಕ್ಸಿನ್ ಎಲ್ಲ ನೀವೇ ಮಾಡ್
ವ್ಯಾಕ್ಸಿನ್ ಹಾಕ್ಸ್ತೀವಿ, ಇಲ್ಲ ಇಲ್ಲ ಕರ್ಸ್ಬಿಟ್ಟು ಹಾಕ್ಸ್ತೀವಿ ಸರ್ ನಾವು. ಹಂದನಕೆರೆ ಹಾಸ್ಪಿಟ್ಲಿಂದ, ವೆಟರ್ನರಿ ಹಾಸ್ಪಿಟ್ಲಿಂದ ಪ್ರಮೋದ್ ಸರ್ ಅಂತ ಇದಾರೆ, ಮತ್ತೆ ಅವರು ಅವ್ರು ಬರಕ್ಕಾಗ್ಲಿಲ್ಲ ಅಂದ್ರು ಕಳಿಸ್ಬಿಟ್ಟು ಯಾರಾದ್ರೂ ಕಳಿಸ್ಬಿಟ್ಟು ವ್ಯಾಕ್ಸಿನ್ ಹಾಕಿಸ್ಕೊಡ್ತಾರೆ ನಮ್ಗೆ.
ಈಗ ನೀವು ಮರಿ ಸೇಲ್ ಮಾಡ್ಬೇಕಾದ್ರೆ ವ್ಯಾಕ್ಸಿನ್ ಆಗಿರೋ ಮರಿನೇ ಕೊಡ್ತೀರಾ?
ಹೌದೌದೌದು, ವ್ಯಾಕ್ಸಿನ್ ಆಗಿರೋ ಮರಿಗಳನ್ನೇ ಕೊಡೋದು ನಾವು. ಅವ್ರಂದ್ರೆ ಮುಂಚೆಗೆ ಬಂದು ಕೇಳ್ಬಿಡ್ತೀವಿ ಅವ್ರಿಗೆ, ನೋಡ್ರಿ ವ್ಯಾಕ್ಸಿನ್ ಆಗಿಲ್ಲ ಇನ್ನೊಂದ್ ವಾರ ಹತ್ತು ದಿನ ಬಿಟ್ಟು ಬರ್ರಿ ಅಂತ ಹೇಳ್ತೀವಿ.
ಯಾವ್ದು ಹಾಕಿರ್ತೀರ?
ಇಲ್ಲ ಸರ್ ನಾವು ವ್ಯಾಕ್ಸಿನ್ ಮಾಡಿಸ್ಕೊಂತೀವಿ ಅಂತಂದ್ರು ಅವರು ತಗೊಂಡೋಗ್ತಾರೆ. ಇಲ್ಲ ಸರ್ ವ್ಯಾಕ್ಸಿನ್ ಆದ್ಮೇಲೆ ತಗೊಂಡೋಗ್ತೀನಿ ಅಂದ್ರೆ ಅವ್ರು ಇನ್ನೊಂದ್ ಹದಿನೈದು ದಿನ ಬಿಟ್ಬಿಟ್ಟು ಬಂದು ನಮ್ಮ ಹತ್ರ ತಗೊಂಡೋಗ್ತಾರೆ ಅಷ್ಟೇ. ಬಂದು ಒಂದ್ ತಿಂಗ್ಳು ಆಗ್ಬೇಕು ಒಟ್ನೊಳಗೆ.
ಅದ್ ನೀವು ಎಲ್ಲ ಯಾವ್ಯಾವ ಟೈಮಲ್ಲಿ ವ್ಯಾಕ್ಸಿನ್ ಕೊಡ್ಬೇಕು ಅಂತ ಐತೆ ಇಲ್ಲ ನೀವು ತಂದಿದ್ ಮರಿಗೆ ಎಲ್ಲಕ್ಕೂ ವ್ಯಾಕ್ಸಿನ್ ಮಾಡಿಸ್ತೀರ?
ನಾವು ತಂದಿದ್ ಮರಿಗೆ ಒಟ್ಟು P P R, H S ಮತ್ತೆ ಇ ಟಿ ಆ ಮೂರ್ ವ್ಯಾಕ್ಸಿನೇಷನ್ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಹದಿನೈದು ಹದಿನೈದು ದಿನ ಗ್ಯಾಪಲ್ಲಿ, ಇಪ್ಪತ್ತೊಂದ್ ದಿನ ಗ್ಯಾಪಲ್ಲಿ ಮಾಡ್ಬೇಕು. ಬಟ್ ನಮ್ಮ ಹತ್ರ ಮೂರ್ ತಿಂಗಳಿಗೆ ಆಲ್ರೆಡಿ ಮರಿ ಖಾಲಿ ಆಗೋದ್ರಿಂದ ನಾವು ಹದಿನೈದು ದಿನ ಗ್ಯಾಪಲ್ಲಿ ಮಾಡ್ಕೊಂತೀವಿ. ಮತ್ ತಂದ್ ಐದ್ ದಿನ ಆಗ್ತಿದಂಗೆ ಡಿ ಒಂದ್ಸಲಿ ಡಿವಾರ್ಮಿಂಗ್ ಮಾಡ್ಕೊಂತೀವಿ, ಮಧ್ಯೆ ಒಂದ್ಸಲ ಐವರ್ಮೆಕ್ಟಿನ್ ಹಾಕೊಂಡ್ಬಿಡ್ತೀವಿ. ಅದು ಏನಾದ್ರು ಚಿಕ್ಟ ಉಣ್ಣೆ ಈ ತರದ್ ಏನಾದ್ರು ಕಾಟ ಇದ್ರು ಕಂಟ್ರೋಲ್ ಆಗ್ಬಿಡುತ್ತೆ.
ಈಗ ನೀವು ಗ್ರೋತಿಂಗ್ ಲಿವರ್ ಟಾನಿಕ್ ಇವೆಲ್ಲ ಹಾಕ್ತಾ ಇದ್ರಲ್ಲ, ಆ ಥರ ನೀವು
ಹೌದು ಸರ್, ಕ್ಯಾಲ್ಸಿಯಂ ಟಾನಿಕ್ ಮತ್ತೆ ಲಿವರ್ ಟಾನಿಕ್ ಹಾಕ್ತಿವಿ ನಾವು. ವಾರಕ್ಕೆ ಮೂರ್ ದಿನ ಹಾಕ್ಬಿಡ್ತೀವಿ ಸರ್ ನಾವು ಕ್ಯಾಲ್ಸಿಯಂ ಟಾನಿಕ್.
ಬೇರೆ ಯಾವ್ದು ಈಗ ಬರೇ ಪರ್ಪಸ್ ಗ್ರೋತಿಂಗಿಗೆ ಅಂತೇಳಿ ಬೇರೆ ಈಗ ಯೂಸ್ ಮಾಡ್ತಾವ್ರೆ ಈಗ ಹೈಬ್ರಿಡ್ ಕೋಳಿ ಟೈಪು.
ಹಾ ಇಲ್ಲ ಇಲ್ಲ ಸರ್, ನಾವೇನಂತಂದ್ರೆ ಕ್ಯಾಲ್ಸಿಯಂ ಟಾನಿಕ್ ಕೊಡೋ ಉದ್ದೇಶ ಏನಂತಂದ್ರೆ ಮರಿಗಳು ವೀಕ್ ಆಗ್ಬಾರ್ದು, ಮತ್ತೆ ಕಾಯಿಲೆ ಏನಾದ್ರು ಆದಾಗ ಅದು ಬೇಗ ಚೇತರಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಕ್ಯಾಲ್ಸಿಯಂ ಟಾನಿಕ್ ಕೊಡೋದು.
ನೀ ನಿಮ್ ಶೆಡ್ ಅಲ್ಲಿ ಏನಾರು ಅದು ಯೂಸ್ ಮಾಡ್ತೀರಾ?
ಲಿವರ್ ಟಾನಿಕ್ ಬಂದ್ಬಿಟ್ಟು ಅದೇನ್ ತಿಂದಿರುತ್ತೆ ಅದನ್ನ ಡೈಜೆಷನ್ ಮಾಡ್ಕೊಬೇಕು, ನೆಕ್ಸ್ಟ್ ಅದು ತಿನ್ನೋ ಮೇವು ಅದಕ್ಕೆ ಸಂದಿಸ್ಬೇಕು. ಆ ಉದ್ದೇಶಕ್ಕೋಸ್ಕರ ಲಿವರ್ ಟಾನಿಕ್ ಎರಡೇ ಪರ್ಪಸ್. ಗ್ರೋತಿಂಗ್ ಅಂತ ಹೇಳಿ ನಾವು ಇದುವರೆಗೂ ಯಾವ್ದೇ ಕೊಡಲ್ಲ, ಏನು ಇಂಜೆಕ್ಷನ್ ಕೊಡಲ್ಲ.
ಲಿವರ್ ಟಾನಿಕ್ ಎಷ್ಟು ದಿವಸಕ್ಕೊಂದ್ಸಲ ಕೊಡ್ತೀರಾ?
ವಾರಕ್ಕೆ ಮೂರ್ ದಿನ sir liver tonic. Liver tonic ಬಂದ್ಬಿಟ್ಟು ಇದು ಕ್ಯಾಲ್ಸಿಯಂ ಟಾನಿಕ್ ನಾನ್ ಬಂದ್ಬಿಟ್ಟು ಬೇರೆ ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ, ನಾನು ಬೆಳಗ್ಗೆ ಕೊಡ್ತೀನಿ ಕ್ಯಾಲ್ಸಿಯಂ ಟಾನಿಕ್, ಲಿವರ್ ಟಾನಿಕ್ ಸಂಜೆ ಕೊಡ್ತೀನಿ. ಅದು ವಾರಕ್ಕೆ ಮೂರ್ ದಿನ ಕೊಡ್ತೀನಿ ನಾನು, ಆ ತರ ಮಾಡ್ಕೊಂಡು.
ಕ್ಯಾಲ್ಸಿಯಂ ಟಾನಿಕ್ ಅಂದ್ರೆ ಯಾವ್ದು ಹೆಸರು?
ಸರ್ ನಾನ್ ಕೊಡ್ತಾರೆ ಕ್ಯಾಪ್ಸುಲ ಗೋಲ್ಡ್. ಲಿವರ್ ಟಾನಿಕ್ ಬಂದ್ಬಿಟ್ಟು ಬ್ರೂಟನ್.
ನೀವು ಬಂದಿದ್ದು ಆಯಾ ತಿಂಗಳು ಮರಿ ಬ್ಯಾಚ್ ಸಪ್ರೇಟ್ ಆಗಿ ಮಾಡ್ತಾ ಇದಾರೆ, ಇಲ್ಲ ಮಿಕ್ಸ್ ಏನ್ ಮಾಡ್ತಿಲ್ಲ?
ಸಪ್ರೇಟ್ ಇದ್ ಮಾಡ್ಕೊಂತೀವಿ ನಾವು. ಆ ಬಂದಿದ್ ಮಿಕ್ಸ್ ಮಾಡಲ್ಲ ನಾವು, ಆಯಾ ಬ್ಯಾಚ್ ಆಯಾ ಬ್ಯಾಚ್ ಸಪ್ರೇಟ್.
ಮಿಕ್ಸ್ ಏನ್ ಮಾಡ್ತಿಲ್ಲ.
ನಾನು ತರವಾಗ್ಲೇ ಹಂಗೆ ತರ್ತೀನಿ. ಒಂದ್ಸಲಿ ತರವಾಗ ಮೂವತ್ತರಿಂದ ನಲವತ್ ಮರಿ ಅಷ್ಟೇ ತರೋದು. ನಂದು ಈಗ ನೂರ ಎಂಬತ್ ಮರಿ ಇಡೀ ಶೆಡ್ ಇರೋದು ಇದು. ಆ ನೂರ ಎಂಬತ್ ಮರಿನೂ ಯಾವ್ದೇ ಕಾರಣಕ್ಕೂ ಒಟ್ಟಿಗೆ ತರಲ್ಲ ನಾನು. ಒಂದೊಂದ್ಸಲಿ ನಲವತ್ ನಲವತ್ ಮರಿ ಬ್ಯಾಚ್ ತರ ತರ್ತೀನಿ. ಅದು ಟ್ರಾನ್ಸ್ಪೋರ್ಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ಆ ತರ ತರ್ತಾ ಹೋಗ್ತೀನಿ. ಯಾಕೆಂದ್ರೆ ನಮಗೆ ಮಾರ್ಕೆಟಿಂಗ್ ನಾವು ನೂರ ಎಂಬತ್ ಮರಿನೂ ನಾನು ಒಂದೇ ಸಲ ಬಂದಾಗ ಮಾರ್ಕೆಟಿಂಗ್ ಕಷ್ಟ ಆಗುತ್ತೆ, ಅಲ್ಲಿ ನಾವು ಎಡವುತ್ತೀವಿ. ಅವಾಗ ಮಾರೋದಕ್ಕಾಗಲ್ಲ, ರೇಟ್ ಕಮ್ಮಿ ಆಯ್ತು, ಮತ್ತೆ ಅವನು ತಾಣೋದಕ್ಕೆ ಅವನೇನೋ ಜರುತ್ತಾ ಅಂತಾನೆ. ಅದ್ರ ಬದಲು ನಮ್ಗೆ ಇಲ್ಲಿ ಹಂತ ಹಂತವಾಗಿ ಬರ್ತಾ ಇದ್ರೆ ಮಾರ್ಕೆಟಿಂಗ್ ಈಸಿ ಆಗುತ್ತೆ. ಹಂಗಾಗಿ
ಸರ್ ಇದು ಶೆಡ್ ಎಷ್ಟು ಬರುತ್ತೆ ಅಳತೆ?
ಇಪ್ಪತ್ಮೂರು ಐವತ್ತೊಂದು ಇದೆ ಸರ್, ಒಟ್ಟು ನೂರ ಎಂಬತ್ ಮರಿ ಹಿಡಿಯುತ್ತೆ ಇದಕ್ಕೆ.
ಕಾಸ್ಟ್ ಆಗುತ್ತೆ ಸರ್ ಶೆಡ್ಡಿಗೆ?
ಸರ್ ಇದು ಹತ್ತು ಲಕ್ಷ ಆಗಿತ್ತು ನನಗೆ.
ಇ- ಇದು
ಎಷ್ಟು
ಹಾ, ಶೆಡ್ಗೆ ಹತ್ತು ಲಕ್ಷ ಆಗಿತ್ತು
ಮ್ಯಾ-
ಮರಿ ಬಿಡ್ಬೋದು ಸರ್?
ಸರ್.
ಎಷ್ಟು ಮರಿ ಬಿಡ್ಬೋದು?
ನೂರ ಎಂಬತ್ ಮರಿ, ಹಾ ನೂರ ಎಂಬತ್ ಮರಿ ಸಾಕ್ಬೋದು ಇದರಲ್ಲಿ
ನೂರ ಎಂಬತ್ತು.
ಇದು ಮ್ಯಾಟ್ ಚೆನ್ನಾಗಿರುತ್ತಾ ಇಲ್ಲ ವುಡ್ ಅಲ್ಲಿ ಮಾಡ್ತಾರಲ್ಲ ಅದು ಚೆನ್ನಾಗಿರುತ್ತ?
ಸರ್. ಅಂದ್ರೆ ವುಡ್ ಬಂದ್ಬಿಟ್ಟು ಬಜೆಟ್ ಫ್ರೆಂಡ್ಲಿ ವುಡ್ ಅಲ್ಲಿ ಮಾಡಿದಾಗ ಇದು ಸ್ವಲ್ಪ ನಮ್ಗೆ ಕಾಸ್ಟ್ ಜಾಸ್ತಿ ತಗೊಳತ್ತೆ, ಬಟ್ ಇದು ರಿಸ್ಕ್ ಕಡಿಮೆ ಕೊಡುತ್ತೆ ನಮ್ಗೆ, ಅದು ಸ್ವಲ್ಪ ರಿಸ್ಕ್ ಕೊಡುತ್ತೆ. ಯಾಕೆಂತಂದ್ರೆ ಅದ್ರ ಮೇಲೆ ಪಿಚ್ಗೆ ನಿಲ್ತಾ ಹೋಗುತ್ತೆ, ನಾವು ಪದೇ ಪದೇ ಕ್ಲೀನ್ ಮಾಡ್ತಾ ಹೋಗ್ಬೇಕು, ಆ ತರ ಆಗುತ್ತೆ. ಇದ್ರಲ್ಲಿ ಏನ್ ನೋಡ್ರಿ ಕ್ಲೀನ್ ಮಾಡೋ ಅವಶ್ಯಕತೆನೇ ಇರಲ್ಲ. ನೀವು ವರ್ಷ ನೀವು ಹಾಕಿ ಮ್ಯಾಟ್ ಹೋಯ್ತು ಅನ್ನೋ ತನಕನು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಇದ್ರ
ಎಷ್ಟು ವರ್ಷ ಬರ್ಬೋದು ಸರ್ ಮ್ಯಾಟು?
ಒಂದ್ ಐದು ವರ್ಷ ಬರ್ಬೋದು ಸರ್ ನನ್ನ ಪ್ರಕಾರ.
ಐದು.
ಅವ್ರು ಹೇಳ್ತಾರೆ ಹತ್ತು ವರ್ಷ ಹೇಳ್ತಾರೆ, ಬಟ್ ಹತ್ತು ವರ್ಷ ಬರಲ್ಲ, ಒಂದ್ ಐದು ವರ್ಷ.
ಸರ್ ಈಗ ಇದೆಲ್ಲ
ಯಾಕೆಂದ್ರೆ ಮರಿ ಯಾವಾಗ್ಲೂ ಏನ್ ಗೊತ್ತಾ, ಗೊರ್ಸಿರುತ್ತಲ್ಲ, ತುಳಿತಾ ಇರುತ್ತೆ, ಅದು ಜಾಸ್ತಿ ಜಗ್ತಾ ಇರುತ್ತೆ, ಮತ್ ಸುಮ್ನಿರೋ ಜೀವಿ ಎಲ್ಲ ಇವು ನೆಗಿತಾ ಇರುತ್ತೆ, ಆ ತರ ಎಲ್ಲ ಉದ್ದೇಶವಾಗಿ ಹೋಗ್ಬಿಡುತ್ತೆ.
ಹ್ಮ್.
ಒಂದ್ ಐದು ವರ್ಷಕ್ಕೆ ಹೋಗುತ್ತೆ.
ಇದು ಕೆಳಗಡೆ ಎಲ್ಲ ಕಬ್ಬಣ ಏನು ಹಾಕಿರೋದು?
ಕಬ್ಬಣ ಹಾಕಿದ್ವಿ ಸರ್.
ಕಬ್ಬಣ ಈಗ ಅದು ರೆಸ್ಟಿಂಗ್ ಬರಲ್ಲ ಗಂಜಿ.
ಕಬ್ ಬರುತ್ತೆ ಬರುತ್ತೆ ಕಬ್ಬಣ ರಸ್ಟ್ ಬರುತ್ತೆ. ನಾವು ಆದಷ್ಟು ಒಂದ್ ವರ್ಷಕ್ಕೊಂದ್ಸಲಿ ಇಲ್ಲ ಎರಡು ವರ್ಷಕ್ಕೊಂದ್ಸಲಿ ಅದನ್ನ ನೀಟಾಗಿ ಉಜ್ಕೊಂಬಿಟ್ಟು ಪೇಂಟ್ ಮಾಡ್ಲೇಬೇಕು ಅದನ್ನ, ಇಲ್ಲ ಅಂತ ರಸ್ಟ್ ಬರುತ್ತೆ. ಇನ್ನು ಆ ನಾವ್ ಅದನ್ನ ಸೇಫ್ಟಿ ಮಾಡ್ಕೊಬೇಕು ಅಂತಂದ್ರೆ ಅದಕ್ಕೆ ಪೈಪ್ ಹಾಕೊಬೇಕು, ಒಂದು ಪಿ ವಿ ಸಿ ಪೈಪ್ ನ ಸಿಗದ್ಬಿಟ್ಟು ಪೈಪ್ ಹಾಕೊಬೇಕು. ಇಲ್ಲ ಅಂತಂದ್ರೆ ವೈಂಡಿಂಗ್ ಶೀಟ್ ಬರುತ್ತೆ, ಆ ವೈಂಡಿಂಗ್ ಶೀಟ್ ನ ನಾವು ಕವರ್ ಮಾಡ್ಕೊಂಡು ಇದ್ ಮಾಡ್ಬೇಕು. ಆತರ ನಮ್ಗೆ ಸೇಫ್ಟಿ ಮಾಡ್ಕೊಬೇಕು ಅಂದ್ರೆ
ಗೊಬ್ಬರ ಹೆಂಗೆ, ಯಾವ ಎಷ್ಟು ದಿನಕ್ಕೆ ತೆಗಿತಾ ಇದೀರಾ?
ನಾವು ಮೂರ್ ತಿಂಗಳಿಗೆ ಒಂದ್ ಬ್ಯಾಚ್ ಗೊಬ್ಬರ ತಕೊಂಡ್ಬಿಡ್ತೀವಿ.
ಮಾರ್ತಾ ಇದೀರಾ ಇಲ್ಲ?
ಇಲ್ಲ ಇಲ್ಲ, ನಾವೇ ನಮ್ ತೋಟಕ್ಕೆ ಬೇಕು, ನಮ್ ತೋಟಕ್ಕೆ ಯೂಸ್ ಮಾಡ್ಕೊಂತೀವಿ.
ಎಷ್ಟು ಗೊಬ್ಬರ ಬರುತ್ತೆ ಸರ್ ಮೂರು ತಿಂಗಳಿಗೆ?
ಒಂದ್ ಮೂರ್ ತಿಂಗಳಿಗೆ ಒಂದ್ ಎರಡ್ ಎರಡ್ ಎರಡೂವರೆ ಲೋಡ್ ಮೇಲೆ ಬರುತ್ತೆ ಸರ್. ಒಂದ್ ಅಂದ್ರೆ ಅಯ್ಯೋ ಐವತ್ ಅರವತ್ ಮರಿಗೆ ಒಂದ್ ನೂರ ಎಂಬತ್ ಮರಿ ಸಾಕ್ತಾ ಇದೀವಿ ಅಂತಂದ್ರೆ ಒಂದ್ ನಾಲ್ಕೈದು ಲೋಡ್ ಮೇಲೆ ಆಗುತ್ತೆ ಗೊಬ್ಬರ.
ಈಗ ನಿಮ್ದು ತೋಟ ಇದೆ, ಸಮಗ್ರ ಕೃಷಿ ಮಾಡ್ಕೊಂಡು ನೀವು ಯೂಸ್ ಮಾಡ್ತಾ ಇದೀರಾ.
ಹ್ಮ್
ಈಗ ನೆಕ್ಸ್ಟ್ ಯಾರೋ ಯುವಕರು ಬರೋರು ಆ ಗೊಬ್ಬರ ಯೂಸ್ ಮಾಡಿಲ್ಲ ಅಂದ್ರೆ ಯಾವ ರೇಂಜ್ ಅಲ್ಲಿ ಮಾರಾಟ ಆಗ್ತಾ ಐತಿ ಇವತ್ತು?
ಗೊಬ್ಬರ ಇಲ್ಲಿ ಏಳರಿಂದ ಎಂಟ್ ಸಾವಿರ ತನಕ ಕೊಡ್ತಾರ ಸರ್.
ಡಿಮ್ಯಾಂಡ್ ಇದೆ ಅದು.
ಡಿಮ್ಯಾಂಡ್ ಇದೆ ಗೊಬ್ಬರಕ್ಕೆ, ಕುರಿ ಗೊಬ್ಬರಕ್ಕೆ ಡಿಮ್ಯಾಂಡ್ ಇರೋದು. ಈಗ ಮನೆ ಬಾಗ್ಲಿಗೆ ಹುಡಿಕೊಂಡ್ ಬರ್ತಾವ್ರೆ, ಅದು ಬುಟ್ಟಿ ಲೆಕ್ಕದಲ್ಲಾಗಿರ್ಬೋದು, ಚೀಲದ ಲೆಕ್ಕದಲ್ಲಾಗಿರ್ಬೋದು, ಲೋಡ್ ಲೆಕ್ಕದಲ್ಲಿ ಮೂರು ತರ ತುಂಬ್ತಾವ್ರೆ ಗೊಬ್ಬರಕ್ಕೆ. ಈಗ ನನ್ನನ್ನು ಬಂದ್ ಬಂದ್ ಕೇಳ್ತಾವ್ರೆ, ಬಟ್ ನಾನ್ ಕೊಡ್ತಾ ಇಲ್ಲ, ನನ್ಗೆ ಬೇಕು, ಹಂಗಾಗಿ ನಾನ್ ಕೊಡ್ತಾ ಇಲ್ಲ.
ಈಗ ನೀವ್ ಹೇಳೋ ಪ್ರಕಾರ ಅಲ್ಲಿಗೆ ಫೀಡಿಂದ ಎಲ್ಲ ಗೊಬ್ಬರದಲ್ಲಿ ಮೇಂಟೈನ್ ಮಾಡ್ಬೋದು ಫುಡ್.
ಸರ್ ಮೇವಿನ ಗೊಬ್ಬರ ಫೀಡ್ ಹೇಳಕ್ ಹೋಗಲ್ಲ ನಾನು. ನಾವೇನ್ ರಾಗಿ ಹುಲ್ ಖರೀದಿಸಿ ಈಗ ಒಂದ್ ವರ್ಷಕ್ಕೆ ನಾವ್ ಒಂದ್ ಮೂವತ್ತರಿಂದ ನಲ್ವತ್ ಸಾವಿರ ಅಥವಾ ಐವತ್ ಸಾವಿರದ್ದು ಮೇವು ಖರೀದಿಸಿದ್ರಿ ಅಂದ್ರೆ ಅದ್ ಪೂರ್ತಿ ನಮಗ್ ಗೊಬ್ಬರ ತಳ್ಳಾಕ್ಬಿಡುತ್ತೆ ಪೂರ್ತಿನ.
ನೀವು ಡ್ರೈ ಫುಡ್ ಕೊಡ್ತಿರೋದು ರೀಸನ್?
ಸರ್ ಮರಿ ಗಟ್ಟಿ ಬರ್ಬೇಕು ಅಂತ ಹೇಳಿ ಅಂತ. ಈಗ ಹಸಿ ಮೇವು ಕೊಟ್ರೆ ಮರಿ ಆ, ದಪ್ಪ ಕಾಣುತ್ತೆ ನೋಡ್ರಿ, ಬೇಕಿದ್ರೆ ಮರಿ ದಪ್ಪ ಕಾಣುತ್ತೆ. ನೀವು ಅದನ್ನ ಒಂದ್ಸಲಿ ತೂಕ ಹಾಕಿ ನೋಡ್ರಿ, ಮರಿ ಆ ಮರಿ ತೆಗೆದ್ ತೂಕ ಹಾಕಿ ಮತ್ತೆ ಈ ನಮ್ಮರಿನೂ ತೆಗೆದ್ ತೂಕ ಹಾಕಿದಾಗ ಏನಾಗುತ್ತೆ, ನಮ್ಮರಿ ಅಂತ ಹೇಳಲ್ಲ, ಒಟ್ಟು ಯಾರು ಒಣಮೇವು ಕೊಡ್ತಾರ ಆ ಮರಿ ಎರಡು ಗಟ್ಟಿ ಬರುತ್ತೆ. ಆ ಮರಿ ಸುಮ್ನೆ ದಪ್ಪ ಕಾಣಿಸಿದ್ರು ಜೊಳ್ಳಿರುತ್ತೆ ಮರಿ, ಹಂಗಾಗಿ.